ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ಇವತ್ತು ನಾವು ಪಂಜಾಬ್ ಸಿಂದ್ ಬ್ಯಾಂಕಿಂದ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ ಇಲ್ಲಿ ರೆಹಮತ್ ನಗರ್ ಹತ್ರ. ಇಲ್ಲಿ ಸುತ್ತಮುತ್ತಲಿರೋ ಎಲ್ಲ ವಾರ್ಡಲ್ಲಿ ಎಲ್ಲ ಥರ ಜನಗಳು, ಅದು ಎಸ್ಪೆಷಲಿ ಬಿಲೋ ಪಾವರ್ಟಿ ಲೆವೆಲಲ್ಲಿ ಯಾರು ಇದ್ದಾರೋ ಎಲ್ಲರಿಗೂ ಫ್ರೀ ಸರ್ವಿಸ್ ಕೊಡ್ತಾ ಇದ್ದಾರೆ. ಯಾವ್ಯಾವುದು ಅಂದರೆ ಜೀರೋ ಬ್ಯಾಲೆನ್ಸಲ್ಲಿ ಅಕೌಂಟ್ ಓಪನ್ ಮಾಡೋಂಥದ್ದು, ಪನ್ ಪ್ರಧಾನ ಮಂತ್ರಿ ಜನ್ಧನ್ ಯೋಜನೆ ಇರ್ಬೋದು, ಜೊತೆಗೆ ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ ಅಂದರೆ ಪ್ರಧಾನ ಮಂತ್ರಿ ಸುರಕ್ಷಾ ಬಿಮಾ ಯೋಜನಾ, ಪ್ರಧಾನ ಮಂತ್ರಿ ಜೀವನ್ ಬಿಮಾ ಯೋಜನಾ, ಹಾಗೆ ಅಟಲ್ ಪೆನ್ಷನ್ ಯೋಜನಾ. ಎಲ್ಲ ಥರದಲ್ಲೂ ಎಲ್ಲ ಥರ ಜನರಿಗೂ ಎಸ್ಪೆಷಲಿ ಬಿಲೋ ಪಾವರ್ಟಿ ಲೆವೆಲ್ ಇರ್ಬೋದು ಅಥವಾ ಅಬೋವ್ ಪಾವರ್ಟಿ ಇರ್ಬೋದು, ಚಿಕ್ಕ ಮಕ್ಳಿಗಿರ್ಬೋದು, ವಯಸ್ಸಾದವ್ರು ಇರ್ಬೋದು, ಎಲ್ಲರಿಗೂ ಇಲ್ಲಿ ಫ್ರೀ ಅಕೌಂಟ್ ಓಪನ್ ಮಾಡ್ಕೊಡ್ತಾ ಇದ್ದಾರೆ. ಅವ್ರು ಕೇವಲ ತಮ್ಮ ಕೆ ವೈ ಸಿ ಜೊತೆ ಎರಡು ಫೋಟೋ ತಂದರೆ ಸಾಕು, ಅಕೌಂಟ್ ಓಪನಿಂಗ್ ಫಾರ್ಮ್ ಎಲ್ಲ ಇಲ್ಲೇ ಮುಗಿತಾರೆ. ನಾವೆಲ್ಲರಿಗೂ ಕೇಳ್ಕೊಳ್ಳೋದು ಏನಂದರೆ, ಬ್ಯಾಂಕಿನ ಯಾವ್ಯಾವ ಸ್ವ ಉಚಿತವಾಗಿರುವ ಸರ್ವಿಸ್ಗಳಿದೆ ಎಲ್ಲಾನು ಉಪಯೋಗಿಸ್ಕೊಳ್ಳಿ, ಮುಂದೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಕೇವಲ ಇಪ್ಪತ್ತು ರೂಪಾಯಿಯಿಂದ ನೀವು ಒಂದು ಇನ್ಸೂರೆನ್ಸ್ ತೊಗೊಂಡಂದ್ರೆ ಅದರಿಂದ ನಾಳೆ ನಿಮ್ಮ ಫ್ಯಾಮಿಲಿಗೆ ಎರಡು ಲಕ್ಷ ಬರುತ್ತೆ. ನಿಮಗೆ ಯಾವುದೇ ಥರದ್ದು ಮುಂದೆ ಏನಾದರೂ ಅನಾನುಕೂಲ ಆಗಿ ನಿಮ್ಗೆ ಏನಾದರೂ ಡೆತ್ ಆಯಿತು ಅಂದರೆ ನಿಮ್ಮ ನಾಮಿನಿ ಅದು ಯಾರೇ ಇರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು ಅಥವಾ ನಿಮ್ಮ ಮನೆಯವ್ರ ಮಕ್ಕಳು ಯಾರೇ ನಾಮಿನಿ ಯಾರೇ ಮಾಡಿದ್ರು ಅವರಿಗೆ ನೀವು ಹೋದ್ಮೇಲೆ ಎರಡು ಲಕ್ಷ ತನಕ ಇನ್ಶೂರೆನ್ಸ್ ಫಂಡ್ ಬರುತ್ತೆ. ಇನ್ ಕೇಸ್ ನೀವು ಮತ್ತು ನಿಮ್ಮ ಮನೆಯವರೆಲ್ಲ ಇದಾದರೆ ನಿಮ್ಮ ನಾಮಿನಿ ಮತ್ತು ನಿಮ್ಮ ಲೀಗಲ್ಸ್ ಎಲ್ಲರಿಗೂ ಬರುತ್ತೆ. ಇದ್ರ ಜೊತೆ ಏನು ಮಾಡ್ತಾ ಇದ್ದಾರೆ ಇನ್ನೊಂದು ಅಟಲ್ ಪೆನ್ಷನ್ ಅಂತ ಇದೆ. ಇದರಲ್ಲಿ ಹೇಗೆ ಅಂದರೆ ತಿಂಗಳ ತಿಂಗಳ ನಿಮಗೆ ಒಂದಿಷ್ಟು ಅಮೌಂಟ್ ಕಟ್ಟಾಗುತ್ತೆ. ಅರವತ್ತು ವರ್ಷ ಆದ್ಮೇಲೆ ನಿಮಗೆ ಪೆನ್ಷನ್ ಬರುತ್ತೆ, ನೀವು ಇರೋ ತನಕ ಬರುತ್ತೆ. ಅದು ಪೆನ್ಷನ್ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಈ ಐದು ಸ್ಲ್ಯಾಬ್ ಇದೆ. ಇದ್ರಲ್ಲಿ ನೀವು ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು. ನಿಮ್ಮ ವಯಸ್ಸಿಗೆ ತಕ್ಕಂಗೆ ಪ್ರತಿ ತಿಂಗಳು ಪ್ರೀಮಿಯಂ ಕಟ್ಟಾಗುತ್ತೆ. ಆ ಪ್ರೀಮಿಯಂ ನೂರ ಮೂವತ್ತರಿಂದ ಶುರುವಾಗಿ ಐನೂರು ತನಕ ಇರುತ್ತೆ. ನಲವತ್ತು ವರ್ಷ ಒಳಗಡೆ ಅಷ್ಟೇ ಸ್ಕೀಮ್ ಇದೆ. ಯಾವುದೇ ಗೌರ್ಮೆಂಟ್ ಸ್ಕೀಮ್ ತಗೋಬೇಕಂದ್ರೆ ಮೇಜರ್ ಆಗಿರಬೇಕು. ಹದಿನೆಂಟು ವರ್ಷದಿಂದ ನಲವತ್ತು ವರ್ಷ ತನಕ ಇತ್ತಂದ್ರೆ ನಿಮ್ಗೆ ಅಟಲ್ ಪೆನ್ಷನ್ ಬೀಳುತ್ತೆ. ಅರವತ್ತು ವರ್ಷ ಆದ್ಮೇಲೆ ನೀವು ಇರೋ ತನಕ ನಿಮಗೆ ಪ್ರತಿ ತಿಂಗಳು ಪೆನ್ಷನ್ ಬರುತ್ತೆ. ಆ ಪೆನ್ಷನ್ ನೀವು ತಗೋಬಹುದು. ಇನ್ ಕೇಸ್ ನೀವೇನಾದರೂ ಅರವತ್ತು ವರ್ಷಕ್ಕೆ ಮುಂಚೆ ನಿಮ್ಗೆ ಏನಾದರೂ ಆಕ್ಸಿಡೆಂಟ್ ಆಗಿ ನೀವು ತೀರ್ಕೊಂಡಂದ್ರೆ ನಿಮ್ಮ ನಾಮಿನಿಗೆ ಆ ಫುಲ್ ಅಮೌಂಟ್ ಹೋಗುತ್ತೆ, ಲಮ್ಸಮ್ ಅಮೌಂಟ್. ಅಂದ್ರೆ ನೀವು ಫಾರ್ ಎಕ್ಸಾಂಪಲ್ ಹದಿನೆಂಟು ವರ್ಷಕ್ಕೆ ನೀವೇನಾದರೂ ಅಟಲ್ ಪೆನ್ಷನ್ ತೊಗೊಂಡಿರಾ, ನೀವು ಐವತ್ತೈದು ವರ್ಷಕ್ಕೆ ತೀರ್ಕೊಂಡಂದ್ರೆ ನಿಮ್ಗೆ ಇಲ್ಲಿ ತನಕ ನೀವು ಮಾಡಿರೋ ಕಾಂಟ್ರಿಬ್ಯೂಷನ್ ಏನಿದೆಯಾ ಆ ಅಮೌಂಟ್ ಜೊತೆಗೆ ಗೌರ್ಮೆಂಟ್ ಆಫ್ ಇಂಡಿಯಾ ಮತ್ತೆ ಬ್ಯಾಂಕ್ ಇಂಡಿಯಾ ಮತ್ತು ಇನ್ಸೂರೆನ್ಸ್ ಕಂಪ್ನಿ ಎಲ್ಲ ಸೇರ್ಬಿಟ್ಟು ಒಂದು ಲಮ್ಸಮ್ ಅಮೌಂಟ್. ಅದು ಏನಾಗುತ್ತೆ, ಸಿಸ್ಟಮ್ ಕ್ಯಾಲ್ಕುಲೇಟ್ ಆಗಿರುತ್ತೆ. ಬಟ್ ನೀವು ತಿಂಗಳ ತಿಂಗಳ ಕಾಂಟ್ರಿಬ್ಯೂಟ್ ಮಾಡೋದು ಕೇವಲ ಇನ್ನೂರು ಮುನ್ನೂರು ರೂಪಾಯಿ ಅಷ್ಟೇ. ಸೊ ಈಗಿನ ಕಾಲದಲ್ಲಿ ಇನ್ನೂರು ಆಗಲಿ ಮುನ್ನೂರು ಆಗಲಿ ಮ್ಯಾಟ್ರೇ ಅಲ್ಲ. ಇನ್ನೊಂದು ಬಂದ್ಬಿಟ್ಟು ನಮ್ಮದು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ, ಅದು ಕೇವಲ ಇಪ್ಪತ್ತು ರೂಪಾಯಿ ಇನ್ಸೂರೆನ್ಸ್ ಸ್ಕೀಮ್. ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ ಕಾಸ್ಟ್ ಅಷ್ಟೇ ಇರೋದು. ಈಗಿನ ಒಂದು ಕಾಫಿಗೆ ಅಥವಾ ಒಂದು ಟೀ ತೊಗೊಂಡ್ರೆ ಹತ್ತು ರೂಪಾಯಿ ಸ್ಕೀಮ್ ಇದೆ. ಆ ಇನ್ಸೂರೆನ್ಸ್ ತೊಗೊಂಡ್ರೆ ನಿಮ್ಮ ಯಾವುದೇ ಥರದ ನಿಮ್ಮ ಡೆತ್ ಆಯಿತು ನಿಮ್ಮ ಫ್ಯಾಮಿಲಿಗೆ ಎರಡು ಲಕ್ಷ ಇನ್ಸೂರೆನ್ಸ್ ಸಿಗುತ್ತೆ. ಸೊ ಗೌರ್ಮೆಂಟಿಂದ ಬರೋಂಥ ಫಂಡ್ಸ್ ನೀವು ಕೇವಲ ಏನಾದ್ರೆ ಫಾರ್ಮ್ ಫಿಲ್ಅಪ್ ಮಾಡುವಾಗ ನಿಮ್ಮ ನಾಮಿನಿ ಹೆಸರು, ಅವ್ರ ಡೇಟ್ ಆಫ್ ಬರ್ತು, ಅವ್ರ ಮೊಬೈಲ್ ನಂಬರು, ನಿಮ್ಗೆ ಏನಾಗ್ತಾರೆ ಮಗ, ಮಗಳು, ಗಂಡ ಅಥವಾ ತಂದೆ ತಾಯಿ, ಅತ್ತೆ ಮಾವ, ಅದು ಇನ್ಫಾರ್ಮೇಷನ್ ಕರೆಕ್ಟಾಗಿ ಫಾರ್ಮ್ ಫಿಲ್ಅಪ್ ಮಾಡಿದ್ದು ಅಂದರೆ ನಿಮ್ಗೆ ಯಾವ ಮುಂದೆ ಯಾವುದೇ ಥರ ತೊಂದರೆ ಬರೋದಿಲ್ಲ. ಇದ್ರ ಜೊತೆಗೆ ನಿಮ್ಗೆ ಯಾವುದೇ ಎಜುಕೇಷನ್ ಲೋನ್ ಇರ್ಬೋದು, ಮುದ್ರಾ ಲೋನ್ ಇರ್ಬೋದು, ಫೈನಾನ್ಸ್ ಬಗ್ಗೆ ಯಾವುದೇ ಥರ ಇನ್ಫಾರ್ಮೇಷನ್ ಇರ್ಬೋದು, ನಮ್ಮ ಕಟಾರಿ ಪಾಳ್ಯದಲ್ಲಿ ಬ್ರಾಂಚ್ ಇದೆ. ತುಂಬಾನೇ ಲ್ಯಾಂಡ್ ಮಾರ್ಕ್ ಈಸಿ. ಕಟಾರಿ ಪಾಳ್ಯದಲ್ಲಿ ನೀವು ಸುವರ್ಣ ಸ್ಕೂಲ್ ಅಂತ ಕೇಳ್ಬೋದು, ಇಲ್ಲ ಪಂಜಾಬ್ ಸಿಂಧ್ ಬ್ಯಾಂಕ್ ಅಂತ ಯಾರು ಯಾರು ಬೇಕಾದ್ರೂ ಹೇಳ್ತಾರೆ. ಹೆಚ್ಚಿನ ಮಾಹಿತಿ ನೀವು ಬ್ಯಾಂಕಿಗೆ ಬಂದರೆ ನಿಮಗೆ ನಾವು ಕೂಲಂಕುಷವಾಗಿ ಹೇಳ್ಕೊಡ್ತೀವಿ. ಧನ್ಯವಾದಗಳು.